ಕಾರ್ಯಕ್ರಮ ಸಂಪನ್ನವಾಗಿದೆ. ಎಲ್ಲರೂ ಕೂಡ ಶ್ರೀ ವೈಷ್ಣವರು ಯಥೇಚ್ಛವಾಗಿ ತಿರುನಕ್ಷತ್ರಗಳಲ್ಲಿ ಪಾಲ್ಗೊಳ್ಳಬೇಕು. ಆಳ್ವಾರರು ಮತ್ತು ನಮ್ಮ ಪೂರ್ವಾಚಾರ್ಯರು 74 ಸಿಂಹಾಸನಾಧಿಪತಿಗಳ ತಿರುನಕ್ಷತ್ರ, ಈಗ ವರ್ತಮಾನ ಇರತಕ್ಕಂಥ ಆಚಾರ್ಯ ಪುರುಷರು, ವಿಶೇಷವಾಗಿ ನಮಗೆ ಜೀಯರ್ ಸ್ವಾಮಿಗಳು ಅಂಥವರ ತಿರುನಕ್ಷತ್ರಗಳಲ್ಲಿ ಪಾಲ್ಗೊಂಡು ನಮ್ಮ ಕೈಂಕರ್ಯಗಳನ್ನು ಮಾಡಬೇಕು. ಯಾಕಂತೇಳಿದ್ರೆ ಆಳ್ವಾರ ಆಚಾರ್ಯರ ಶ್ರೀ ಸೂಕ್ತಿಗಳು ಎಲ್ಲ ಕೂಡ ನಮಗೆ ತುಂಬ ಪ್ರಧಾನವಾಗಿರುತ್ತೆ. ವಿಶೇಷವಾಗಿ ಸನ್ಯಾಸಿಗಳು ಯತಿ ದರ್ಶನ ಮಾತ್ರೇಣ, ಯತಿಗಳ ದರ್ಶನದಿಂದ ನಮಗೆಲ್ಲ ಪಾಪ ನಿರ್ಮುಕ್ತಿಯಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಅದೇ ರೀತಿಯಾಗಿ ಸ್ವಾಮಿಗಳು ಚಾತುರ್ಮಾಸ್ಯ ಅನುಷ್ಠಾನದಲ್ಲಿರ್ತಾರೆ. ಈ ಸಂದರ್ಭದಲ್ಲಿ ನಮಗೆ ಎರಡು ಥರ ಫಲ ನಮಗೆ ಪ್ರಾಪ್ತವಾಗುತ್ತೆ. ಅದೇ ರೀತಿಯಾಗಿ ಶ್ರೀಪಾದ ತೀರ್ಥವನ್ನು ಸ್ವೀಕರಣೆ ಮಾಡಿದಾಗ ನಮಗೆ ಅನಂತವಾಗಿರತಕ್ಕಂಥ ಪಾಪರಾಶಿಗಳೆಲ್ಲ ನಿವೃತ್ತಿಯಾಗಿ ನಮಗೆ ಮೋಕ್ಷಗಾಮಿಗಳು, ಶ್ರೀ ವೈಷ್ಣವೆಲ್ಲ ಮೋಕ್ಷಗಾಮಿಗಳಾಗಿರೋದ್ರಿಂದ ಮೋಕ್ಷಕ್ಕೆ ಪ್ರಧಾನವಾಗಿ ಆಚಾರ್ಯರಾಗಿರ್ತಾರೆ. ಆದ್ದರಿಂದ ಎಲ್ಲರೂ ಕೂಡ ಈ ಚಾತುರ್ಮಾಸ ಸಂದರ್ಭದಲ್ಲಿ ಯತಿವರೇಣ್ಯರನ್ನು, ವಿಶೇಷವಾಗಿ ನಮ್ಮ ಶ್ರೀವೈಷ್ಣವ ಸಂಪ್ರದಾಯದಲ್ಲಿರ್ತಕ್ಕಂಥ ಯತಿವರೇಣ್ಯರನ್ನು ನಾವು ಹೆಚ್ಚಾಗಿ ಆರಾಧಿಸಿ, ಗೌರವಿಸಿ, ಪೂಜಿಸಿ, ಪೂಜ್ಯ ಭಾವನೆಯಿಂದ ಅವರನ್ನು ನಾವು ಸತ್ಕರಿಸೋದು ನಮ್ಮ ಧರ್ಮ ಆಗಿದೆ. ನಮ್ಮ ಧರ್ಮವೇ ಆಚಾರ್ಯರನ್ನ ಆಚಾರ್ಯ ವಿಚಾರಗಳಲ್ಲಿ ಆಗಿರೋದ್ರಿಂದ ಈ ದಿವಸ ಸಂಪನ್ನವಾಗಿದೆ. ಎಲ್ಲರೂ ಕೂಡ ಶ್ರೀ ವೈಷ್ಣವ ಸತ್ಸಂಪ್ರದಾಯನ ಮೇಲೆ ಮೇಲೆ ಸಂಪ್ರದಾಯಸ್ಥರಾಗಿ ಒಳ್ಳೆಯ ಕೈಂಕರ್ಯಾದಿಗಳನ್ನು ಮಾಡಬೇಕಾಗಿ ಎಲ್ಲರ ಎಲ್ಲ ಪಾದಗಳಲ್ಲಿ ಪದ್ಮಗಳಲ್ಲಿ ದಾಸನ ಪ್ರಾರ್ಥನೆ. ಶ್ರೀಮತೇ ರಾಮಾನುಜಾಯ ನಮಃ.
ನಿಮ್ಮ ಹೆಸರು?
ನಮ್ಮ ಹೆಸರು ಭಾಸ್ಕರ್, ಶ್ರೀಶೈಲಂ ಭಾಸ್ಕರ್ ಅಂತ, ಕೇಶವ ಭಟ್ಟಾಚಾರ್ಯರು.
Srivaishnava Samagama.
ಶ್ರೀಮತೆ ರಾಮಾನುಜಾಯ ನಮಃ.